Hi friends, welcome back to Lucky Foods and Travelling channel. ನಾನಿವತ್ತು ನಿಮಗೆ ಒಂದು ಬ್ಯೂಟಿಫುಲ್ ಆದ placege ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನಾನು ಈಗಲೇ ಹೇಳಲ್ಲ ಅದು ಯಾವ ಪ್ಲೇಸು ಅಂತ. ನೀವು ಕೊನೆವರೆಗೂ ವೀಡಿಯೋಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾವ placege ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ತುಂಬ ಬ್ಯೂಟಿಫುಲ್ ಆದ placege ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜೊತೆ ನೀವು ಕೂಡ ಆ placege ಬನ್ನಿ, ತುಂಬ ಅಂದರೆ ತುಂಬ ಖುಷಿ ಪಡ್ತೀರಾ. ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ ಆ placege. Anniversary ಪ್ರಯುಕ್ತ ನನ್ನ ಹಸ್ಬೆಂಡ್ ನನಗೆ ಆ placege ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ ಆ ಪ್ಲೇಸ್ ನೋಡಿ. ಹಾಗೆ ನೀವು ಕಾಯ್ತಾ ಇರಿ ಕೊನೆವರೆಗೂ ಅದು ಯಾವ ಪ್ಲೇಸು ಅಂತ. ಹಾಗೆ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಆ ಬೆಟ್ಟ ಕಾಣ್ತಿದೆ ಅಂತ. ಅದು ಬಂದು ಆಗುಂಬೆ ಘಾಟಿ. ಇವಾಗ ನಾವು ಆಗುಂಬೆ ಘಾಟಿಯಿಂದ ಹೋಗ್ತಾ ಇದ್ದೀವಿ. ಹಾಗೇ ಸೋಮೇಶ್ವರ ದೇವಸ್ಥಾನ ಇದೆ. ಪ್ರತಿಯೊಬ್ಬರು ಅಷ್ಟೇ ಈ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿಕೊಂಡೆ ಆಗುಂಬೆ ಘಾಟಿ ಹೋಗ್ತಾರೆ ಮೇಲ್ಗಡೆ. ಆ್ಯಕ್ಚುಲಿ ಈ ಆಗುಂಬೆ ಘಾಟಿಲಿ ತುಂಬಾ ಟರ್ನಿಂಗ್ ಇದೆ ಅಲ್ವಾ, ತುಂಬ ಹುಷಾರಾಗಿ ಗಾಡಿಗಳನ್ನ ಓಡಿಸ್ಬೇಕಾಗತ್ತೆ. ನನ್ನ ಹಸ್ಬೆಂಡ್ಗೆ ತುಂಬಾ ಎಕ್ಸ್ಪೀರಿಯೆನ್ಸ್ ಇದೆ ಇಲ್ಲೆಲ್ಲ ಗಾಡಿ ಓಡಿಸಿ, ಹಾಗಾಗಿ ಅವರು ಕ್ಲೀನಾಗಿ ಚೆನ್ನಾಗಿ ಓಡಿಸ್ತಾರೆ ಗಾಡಿ. ತುಂಬ ಸಲ ನಾನು ಆಗುಂಬೆ ಘಾಟಿಗೆ ಬಂದಿದ್ದೀನಿ. ತುಂಬಾ ಸೂಪರಾದ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಮಳೆಗಾಲದಲ್ಲಿ ಬಂದರೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ ನೋಡೋದಕ್ಕೆ ಈ ಆಗುಂಬೆ ಘಾಟಿ. ಫುಲ್ಲು ಮಿಸ್ಟ್ ಅಂದರೆ ಮಿಸ್ಟು ತುಂಬ ತುಂಬಿಕೊಂಡಿರುತ್ತೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನೀವೇನಾದರೂ ಫ್ರೆಂಡ್ಸ್ ಬಂದರೆ ಮಾರ್ನಿಂಗ್ ಟೈಮ್ ಬನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಹಾಗೆ ಮೇಲೆ ಹೋಗ್ತಾ ಸ್ವಲ್ಪ ಸೈಡಲ್ಲಿ ಗಾಡಿ ಹಾಕ್ಬಿಟ್ಟು ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ತುಂಬ ಸಕ್ಕತ್ತಾಗಿ ಕಾಣುತ್ತೆ. ನಾನಿವಾಗ ನಿಮಗೆ ಸೋಮೇಶ್ವರ ದೇವಸ್ಥಾನ ತೋರಿಸಿದ್ನಲ್ಲ, ಅಲ್ಲಿಂದ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ಫುಲ್ಲು ಸಿಟಿ ಕಾಣುತ್ತೆ. ಸೋಮೇಶ್ವರ ದೇವಸ್ಥಾನ ಮತ್ತು ಅಲ್ಲಿ ಅಕ್ಕಪಕ್ಕದಲ್ಲಿರೋ ಮನೆಗಳು, ಸಿಟಿ ಫುಲ್ಲು ಕಾಣುತ್ತೆ. ತುಂಬ ಚೆನ್ನಾಗಿದೆ. ಎಷ್ಟು ಸಕ್ಕತ್ತಾಗಿದೆ ಅಲ್ವಾ ಫ್ರೆಂಡ್ಸ್. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಈ placege ಬಂದರೆ. ಹಾಗೆ ಇವಾಗ ಅಲ್ಲಿಂದ ಮುಂದಿನ ಪ್ರಯಾಣ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅಲ್ಲೆಲ್ಲ ಕಾಣ್ತಲ್ಲ ಇವಾಗ, ಅದೆಲ್ಲ ಬುಕ್ಕಗಳು, ತುಂಬ ಸಾಧು ಪ್ರಾಣಿ ಅಂತ ಹೇಳ್ಬೋದು ಬುಕ್ಕಗಳು.
ಏನಾದರೂ ಇಲ್ಲಿ ಒಂದು ಗಾಡಿ ಏನಾದರೂ ಜಾಮ್ ಆಗ್ತು ಅಂತಂದರೆ ಮೇಲೆ ಹೋಗೋದಕ್ಕೆ ತುಂಬಾ ಕಷ್ಟ ಇದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಹೋಗಬೇಕಾಗತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೇಲೆ ಆ ಘಾಟಿ ಮೇಲ್ಗಡೆ ಹತ್ತೋರಿಗೆ ಫಸ್ಟು ಬಿಡಬೇಕು. ಏಕೆಂದರೆ ಅವರು ಅಪ್ಪ ಹತ್ತುತ್ತಾ ಇರ್ತಾರಲ್ವ, ಹಾಗಾಗಿ ಅವ್ರಿಗೆ ಫಸ್ಟ್ ಹತ್ತೋದಕ್ಕೆ ಬಿಡಬೇಕು ಗಾಡಿಗಳನ್ನ. ಇಲ್ಲಾಂದರೆ ಅವ್ರಿಗೆ ಹತ್ತೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ತುಂಬ ಟರ್ನ್ ಇರುತ್ತಲ್ವ, ಹಾಗಾಗಿ.
ನೋಡಿ, ವಾವ್, ಚೆನ್ನಾಗಿದೆ. ನೋಡಿ, ವಾವ್, ಸೂಪರ್. ನಾವಿವಾಗ ಹೈಟ್ ಅಲ್ಲಿ ಇದ್ದೀವಿ. ಹೇಗಿದೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಬಸ್ ಎಲ್ಲ ಟರ್ನ್ ಮಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿ ಟರ್ನ್ ಮಾಡ್ತಾರೆ. ಲೋಕಲ್ ಬಸ್ಗಳೆಲ್ಲ ಓಡಾಡ್ತಾ ಇರುತ್ತೆ ಇಲ್ಲಿ. ಇವಾಗ ನೋಡಿ ಸನ್ಸೆಟ್ ಪಾಯಿಂಟ್ ನೋಡ್ತೀವಲ್ಲ, ಆ ಬ್ರಿಡ್ಜ್ ಇದು. ಇವಾಗ ನೋಡಿ ಅಲ್ಲಿ ಕಾಣ್ತಿದ್ಯಲ್ಲ, ಇಲ್ಲಿಂದ ನಿಂತ್ಕೊಂಡು ಸನ್ಸೆಟ್ ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಕಿದ ಘಾಟಿ ಮುಕ್ತಾಯ ಆಯ್ತು. ಹಾಗೆ ಇಲ್ಲೊಂದು ಉದ್ಯಾನವನ ಇದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ಇಲ್ಲೂ ವಿಸಿಟ್ ಮಾಡ್ಬೋದು. ಟಿಕೆಟ್ ಇದೆ ಇಲ್ಲಿ ಒಳಗಡೆ ಎಂಟ್ರಿಗೆ. ಹಾಗೆ ಇಲ್ಲಿ ಅರಣ್ಯ ಇಲಾಖೆ ಆಫೀಸ್ ಇದೆ, ಅದೇ ಚೆಕ್ ಪೋಸ್ಟ್ ನೋಡಿ. ಇಲ್ಲಿ ಬೋಟಿಂಗ್ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಮನೆಗಳು ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ, ಎಲ್ಲ ಹಳೆ ಕಾಲದ ಮನೆಗಳು. ಇದು ಕಾಣ್ತಿದೆಯಲ್ಲ, ಇದು ಬಂದು ಮಾಲ್ಪೇಟೆ ಮನೆ. ಬ್ರಿಡ್ಜ್ ನೋಡಿ ಎಷ್ಟು ದೊಡ್ಡದಾಗಿದೆ. ವಾವ್, ಸೂಪರ್.
ನೀನು ಕಟ್ ಮಾಡಿದೆ.
ಜೈಪುರ ಸಿಟಿ ಇದು. ಇಲ್ಲೆಲ್ಲ ನೋಡಿ ಅಂಗಡಿಗಳೆಲ್ಲ ಹೇಗಿದೆ ಅಂತ. ಜೈಪುರ ಬಸ್ ಸ್ಟಾಪ್ ಇದು ನೋಡಿ ಹೇಗಿದೆ ಅಂತ, ಚಿಕ್ಕದಾಗಿದೆ. ಸೂಪರ್ ಆಗಿದೆ ಫ್ರೆಂಡ್ಸ್ ನೇಚರ್ ಅಂತೂ.
ಅಲ್ಲಿ ನೋಡು.
ಅಲ್ಲಿ ನೋಡಿ, ಆ ಕಡೆ ನೋಡಿ ಎಷ್ಟು ಸಕ್ಕತ್ತಾಗಿ ಕಾಣ್ತಿದೆ ಅಂತ. ನನ್ಗಂತೂ ಫುಲ್ ಖುಷಿ. ಇಲ್ಲೆಲ್ಲ ರೆಸಾರ್ಟ್ ಇದೆ ನೋಡಿ. ಅಲ್ಲಿ ನೋಡಿ ಮನೆಗಳೆಲ್ಲ ಹೇಗ್ ಕಟ್ಕೊಂಡಿದ್ದಾರೆ. ಫುಲ್ ಎಲ್ಲ ಇದು ಡೌನ್ ಇದೆ ಪ್ರದೇಶ, ಹಾಗಾಗಿ ನೋಡಿ ಸೂಪರ್ ಪ್ಲೇಸ್ ಅಂತ ಹೇಳ್ಬೋದು. ನೋಡಿ ಅಲ್ಲಿ ಎಷ್ಟ್ ಚೆನ್ನಾಗಿ ಕಾಣ್ತಿದ್ಯಲ್ಲ, ಇದೆಲ್ಲ ಬಂದು ಟೀ ಎಸ್ಟೇಟ್ ನೋಡಿ, ಸೂಪರ್ ಆಗಿದೆ ಅಲ್ವಾ? Wow, super tea estate. ಹಾಗೆ ನೋಡಿ, ಈ ಕಡೆ ಇರೋದೆಲ್ಲ ಕಾಫಿ ಎಸ್ಟೇಟ್. ವಾವ್, ಸೂಪರ್ ಆಗಿದೆ.
ಐತೆ ನೋಡಿ.
ಹಲೋ ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಸಖತ್ತಾಗಿದೆ ಟೀ ಎಸ್ಟೇಟು. ಹಾಗೆ ನೋಡಿ, ಈ ಕಡೆ ಟರ್ನ್ ಆದ್ರೆ ಇಲ್ಲೇ ಕಾಫಿ ಎಸ್ಟೇಟ್ ಇದೆ.
ಕಾಫಿ ಬೀಜ ಎಲ್ಲ ಕಾಣ್ತೈತೆ.
ಹಾಗೆ ಮಧ್ಯ ಮಧ್ಯೆ ಅಡಕೆ ತೋಟನೂ ಕೂಡ ಹಾಕಿದ್ದಾರೆ.
ಬ್ಯಾಗ್ ಇಲ್ಲಿ ಇಡ್ಬೇಕಾಯ್ತಲ್ಲ, ಇಂಡಿಕೇಟ್
Awesome place, wow, super
private property, no entry, photography allowed.
tea estate ಇದು.
ಒಳಗೆಲ್ಲ ಹೋಗಿ ಆನೆ ಒಂದೆಲ್ಲ ಮಾಡಿ ಯಾರು ಬಿಡ್ಲೇ ಇಲ್ಲ.
ಹಾಗೆ ಇವಾಗ ತಿಂಡಿ ತಿನ್ನೋದಕ್ಕೋಸ್ಕರ ಹೋಟೆಲಿಗೆ ಬಂದಿದ್ದೀವಿ. ಬಾಳೆಹೊನ್ನೂರ ಹತ್ರ ಪಾರಿಜಾತ ಅನ್ನೋ ಹೋಟೆಲ್ಲು ಇದೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ತಿಂಡಿ ಮಾಡ್ತಾರೆ. ಹಾಗೆ ಮಧ್ಯಾಹ್ನದ ಊಟನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಲಾಸ್ಟ್ ಟೈಮು ಬೆಂಗಳೂರಿಂದ ನಮ್ಮೂರಿಗೆ ಬರಬೇಕಾದ್ರೆ ಇದೇ ಹೋಟೆಲಲ್ಲಿ ಊಟ ಮಾಡಿದ್ವು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ನೀವೇನಾದರೂ ಬಾಳೆಹೊನ್ನೂರಿಗೆ ಬಂದರೆ ಪ್ಲೀಸ್ ವಿಸಿಟ್ ಮಾಡಿ ಈ ಹೋಟ್ಲಿಗೆ. ಹಾಗೆ ನಾನಿಲ್ಲಿ ಇಡ್ಲಿ ಮತ್ತು ವಡ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಮಾಡಿದರು, ತುಂಬ ನೀಟಾಗೂ ಕೂಡ ಮಾಡ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಬಂದು ಬನ್ಸ್ ತೊಗೊಂಡಿದ್ದಾರೆ, ಅದು ಕೂಡ ಟೇಸ್ಟ್ ಮಾಡಿದೆ. ತುಂಬ ಅಂದರೆ ತುಂಬ ಸ್ಮೂತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ಹಾಗೆ ನೀವೇನಾದರೂ ಈ ಬಾಳೆಹೊನ್ನೂರು ಸೈಡ್ ಬಂದರೆ ನೀವು ಇಲ್ಲಿ ಬಂದು ಊಟ ಮಾಡ್ಬೋದು, ತುಂಬ ಟೇಸ್ಟಾಗಿ ಮಾಡ್ತಾರೆ. ಹಾಗೆ ಕಾಫಿನೂ ಕೂಡ ತೊಗೊಂಡಿದ್ದೀವಿ, ತುಂಬಾ ಚೆನ್ನಾಗಿತ್ತು ಕಾಫಿನೂ ಕೂಡ.
ಆ ಗಾಡಿ ಹೋಗ್ತಾರೆ ನೋಡಿ.
ಇವಾಗ ತಿಂಡಿಯೆಲ್ಲ ತಿನ್ಕೊಂಡು ಹತ್ತತ್ರ ಇವಾಗ ಚಿಕ್ಕಮಗಳೂರು ಹತ್ರ ಇದ್ದೀವಿ.
ಬಿಸಿಲು ನೋಡು, ಒಳ್ಳೆ ಬೆಂಕಿ ಬೆಂಕಿ ಥರ ಐತೆ.
ಚಿಕ್ಕಮಗಳೂರು ಅಂತಿದ್ದಾಗಲೇ ನಿಮಗೆ ಗೊತ್ತಾಗಿರ್ಬೋದು ನಾವು ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ. ನಾವು ಚಿಕ್ಕಮಗಳೂರು ಹತ್ರ ಇರೋ ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೀವಿ. ತುಂಬಾ ಫೇಮಸ್ ಆದ ಪ್ಲೇಸ್ ಅದು ಮುಳ್ಳಯ್ಯನಗಿರಿ. ನಾವು ಇವತ್ತು ಹೋಗಲ್ಲ, ನಾಳೆ ಬೆಳಗ್ಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಫಾಗ್ ಎಲ್ಲ ಇದೆ ಅಲ್ವಾ, ಹಾಗಾಗಿ ಬೆಳಗ್ಗೆ ಹೋಗ್ತೀವಿ ನಾವು. ಹಾಗೆ ಇವತ್ತು ಇಲ್ಲೇ ನಾವು ಸ್ಟೇ ಆಗಿಬಿಟ್ಟು ಮಾರ್ನಿಂಗು ಮುಳ್ಳಯ್ಯನಗಿರಿಗೆ ಹೋಗ್ತೀವಿ.
ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡ್ ನೋಡಿ, ಆಟೋ ನಿಲ್ದಾಣ. ಹಾಗೆ.
ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಹಾಗೆ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋಗಾಗಿ ಪ್ಲೀಸ್ ಕಾಯ್ತಾ ಇರಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಅಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಕೂಡ ಮರಿಬೇಡಿ friends. Thank you for watching. Love you all.